ಇನ್ನು ಬಾರಿ ಗೊತ್ತೈತರೋ ಅವನು. ಯಾರೋ ಅಂತಾರ ನೆಲ್ಗೆ ಹಿಂಗೆ ಹಿಂಗೆ ಅಂತಿರ್ತತಿ ಹಾವು ಅಂತಾರ.
ಏಯ್.
ಬೇಡ, ಸುಮ್ಮನಿರ್ರಿ.
ಇಲ್ಲ ಇತ್ಲ ಬರಬಾರ್ದು ಹಂಗೆ.
ಕಲರ್ ಇದೆ ಫುಲ್ಲು.
ಹಾ, ನಾ ಎಲ್ಲ ನೋಡೇ ಇಲ್ಲಪ್ಪ ಈ ಥರದ್ದು.
ಹಾಂ, ಇಷ್ಟು ಎಲ್ಲ ಇದೆಲ್ಲ.
ನಾಗರಾವ್ ನೋಡೀನಿ, ಈ ಥರದ್ದು ನೋಡಿಲ್ಲ.
ಓಕೆ. ಅದಕ್ಕೆ ದೂರ ಕಾಣಿಸ್ತೀಯ. ಇದೇ ಫುಡ್ ಆಫೀಸು. ಇವತ್ತು ಕೇರೆ ಹಾವು ಕಾಣಿಸ್ಕೊಂಡಿದ್ದೆ, ಇಲ್ಲೆಲ್ಲ ಓಡಾಡ್ತಿದ್ದೇನೋ ಗೊತ್ತಿಲ್ಲ. ಹಾಂ ಹಾಂ, ಲೋಕಲಾಗಿ 5.5ರಿಂದ 6 ಅಡಿ, 6.5, 7 ಅಡಿ ತನಕ ಸಿಗುತ್ತೆ.
Gopala first main second cross food office ಪಕ್ಕದಲ್ಲಿ. ಹಾಂ
ಅದರಲ್ಲೂ ಇದ್ರಲ್ಲಿ ವಿಶೇಷ ಏನಂದ್ರೆ, ನಾರ್ಮಲಾಗಿ ವಿಶೇಷ ಇಲ್ದಿದ್ದು ಬ್ರೌನು ಮತ್ತು ಬ್ಲಾಕ್ ಎರಡು ಜಾತಿ ಇರುತ್ತೆ.
ಹ್ಞೂ
ಈ ಬ್ಲ್ಯಾಕಲ್ಲಿ ಗ್ರೀನ್ ಮಿಕ್ಸ್ ಜಾಸ್ತಿ ಇರುತ್ತೆ, ಬ್ರೌನಲ್ಲಿ ಸ್ವಲ್ಪ ಗೋಲ್ಡ್ ಕಲರ್ ಬರುತ್ತೆ.
ಹಾಂ ಹೌದು.
ಆ ಗೋಲ್ಡ್ ಬೇರೆ, ಈ ಎಲ್ಲೋನೇ ಬೇರೆ. ಕಲರ್ ಇದೆ ಫುಲ್ಲು.
ಹಾಂ, ನಾ ಎಲ್ಲ ನೋಡೇ ಇಲ್ಲಪ್ಪ ಈ ಥರದ್ದು.
ಹಾಂ, ಇಷ್ಟು ಎಲ್ಲ ಇದೆಲ್ಲ.
ನಾಗರಾವ್ ನೋಡೀನಿ, ಈ ಥರದ್ದು ನೋಡಿಲ್ಲ.
ಓಕೆ. ಅರಿಶಿನ ಕಲರ್ ಇದೆಲ್ಲ,
ಹಾಂ,
ಅಲ್ಬೆನ್ ಕೋಬ್ರಾ ವೈಟ್ ಅರ್ಲ ಅರಿಶಿನ ಇಲ್ಲಿ ಬರಲ್ಲ ಬಿಡಿ.
ಕಮಾನ್ ಕಮಾನ್,
ಸ್ನೇಕ್ ಅಂಡ್ ಶಿವಮೊಗ್ಗ ಅರಿಶಿನ ಕಲರು, ಅಲ್ಬೆನ್ ಕೋಬ್ರಾ ರ್ಯಾಟ್ ಸ್ನೇಕ್. ಚೆನ್ನಾಗಿದೆಲ್ಲ ಅರಿಶಿನಾಗೆ,
ಹಾ, ಫುಲ್ ಚೆನ್ನಾಗಿದೆ ನೋಡಕ್ಕೆ ಏನೋ ಒಂಥರ.
ತುಂಬಾ ಚೆನ್ನಾಗಿದೆ.
ಮಜಾ ಇದೆ. ಅಯ್ಯೋ, ಚೇಂಬರ್ ಹೋಗೋದು ಕಷ್ಟ, ಬಿಚ್ಕೊಂಡ್ಬಿಟ್ಟಿತ್ತಲ್ಲೇ.
ಇಲ್ಲ ಇಲ್ಲ,
ಇಲ್ಲ ಇಲ್ಲ, ಚೇಂಬರ್ ಒಳಗೆ ಹೋಗಲ್ಲ, ಅಲ್ಲಿ ಆಗ್ಲಿಂದ ಹೋಗ್ತಾ ಇಲ್ಲ ಅದು.
ಓ ಇಟ್ಕೊಳ್ಳಿ ಇಟ್ಕೊಳ್ಳಿ, ಭಯ ಆದಾಗ ಹೋಗುತ್ತೆ.
ಇಲ್ಲ ಇಲ್ಲ, ಹೋದ್ರೆ ನನಗೆ ಅಲ್ಲಿ ಗ್ರಿಪ್ ಇದೆ, ಏನು ತೊಂದರೆ ಇಲ್ಲ.
ಇಟ್ಕೊಳ್ಳಿ, ನಾನು ಒದ್ದಾಡೋದಮ್ಮ.
ಹಾಂ ಹಾಂ, ಆಯ್ತು ಬಿಡಪ್ಪ.
ಇಟ್ಬಿಡಿ ಇದು ಕೋಲು. ನೀವು ದೂರ ಹೋಗಿ
ಹಿಡ್ಕೊಳ್ಳಿ ಪಾಪ.
ಹೋಗಲ್ಲ, ಹತ್ತಲ್ಲ ಹತ್ತಲ್ಲ ಅಲ್ಲಿ.
ಸರ್. ಹೋಗಿದ್ಮೇಲೆ ಏನು ಮಾಡ್ತೀರಾ? ಅವಾಗ ಸರ್ ಆಗಲಿಲ್ಲ, ಈಗ ಹೋಯ್ತಾ ನೋಡಿ, ಹೋಯ್ತಾ?
ಅದೇ ಓ
ಮೇಲೋಯ್ತು, ಮೇಲೋದ್ರು.
ಇಲ್ಲ ಇಲ್ಲ.
ಈಗೇನು ಹೇಳ್ತೀರಾ? ಸಾರಿ ಅಂತೀರಾ ಆಮೇಲೆ?
ಕೈಯೆಲ್ಲ ಹಿಡಿದ್ರು.
ಹೇಗಿದೆ ಕಲರು? ಕಲರ್ ಚೆನ್ನಾಗಿದೆಯಾ?
ನಿಮಗೆ ಒಂದ್ ಸ್ವಲ್ಪ ಜಾಗ ಇದಿದೆ ಅಲ್ಲ,
ಅದೇ ಅಲ್ಲೇ ನೋಡ್ಕೊಂಡು ಮಾಡು ಕ್ಲೀನಾಗಿ. ಅದಕ್ಕೆ ದೂರ ಕಾಣಿಸ್ತೀಯ.
ಕಚ್ಚಲ್ಲ ನಿಮಗೆ?
ನಿಮಿಷ ಒಂದು ನಾನು ಕೆಲಸ ಮಾಡ್ತೀನಿ, ಒದ್ದಾಡ್ತೀನಿ, ಕ್ವಶನ್ ಕೊಡೋದು ಆನ್ಸರ್ ಕೊಡೋಕ್ಕಾಗಲ್ಲ.
ಹಾ.
ಮಾತಾಡ್ಸ್ಕೊಡ.
ದೂರ ಹೋಗುತ್ತೆ ನೋಡೋಣ.
ಪುಟ ನೀರು ತರಲು ಬೇಗ.
ಒಂಚೂರು ನೀರು
ಓಯ್, ಬೀಗ ಹಾಕು.
ತಗೊಳ್ರಿ ಪಾಪ.
ತೆಗಿ.
ಎದ್ದು ದೂರ ಇರ್ಬೇಕು ಪುಟ.
ಯಾರೇನು ಕೈ ಕೊಡ್ರಿ ಅದು.
ಫೋಟೋ ತಗೊಂಬಿಡಿ, ಫೋಟೋ.
ಇಲ್ಲ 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 ಇಲ್ಲ.
ಸರಿ.
ಅಲ್ಲ, ಇದು ಯಾವುದು ಅಂತ ನನಗೂ ಗೊತ್ತಾಗ್ಲಿಲ್ಲಪ್ಪ.
ಕೇರೆ ಅವೆಲ್ಲ ಅರಶಿನ ಇದೆ ನೋಡಿ, ಹೌದಾ?
ಹಾಂ ಹಾಂ
ಸ್ವಲ್ಪ ಗಾಬರಿ ಆಗಿರುತ್ತಲ್ಲ.
ಹಾಂ ಹಾಂ ಹಾಂ.
ಎಷ್ಟು ಚೆನ್ನಾಗಿದೆ ನೋಡಿದ್ರ? 5.5 ಇರ್ಬೋದು ನೋಡಿ.
5.5 ಇದೆ, 5.5.
ಹೌದಾ?
ಹಾಂ, ಮುಲಾಜಿಂದ 5.5 ಇದೆ.
ಹಿಡೀರಿ, 5.5 ಎಲ್ಲಿ ಬರ್ತದೆ ನೋಡಿ.
ಹ್ಞೂ, ಇದು 5.
ಹಾಂ,
ಅಯ್ಯೋ, 6 ಅಡಿ ಇದೆ, 6 ಅಡಿ.
6 ಅಡಿ ಇದೆಯಾ?
ಓ, ಆರಾಮ 6 ಅಡಿ.
6 ಅಡಿ ಇದೆಯಾ?
ಓ, ಆರಾಮಿದೆ.
ಸರಿ ಇದೆ.
ಕಳ್ಸು ಅವ್ರಿಗೆ ಅಷ್ಟೆ.
ಸ್ನೇಕ್ ಅಂಡ್ ಶಿವಮೊಗ್ಗ ಕೇರೆ ಹಾವನ್ನು ಸ್ವಲ್ಪ ಅಪರೂಪವಾಗಿ ಅರಶಿನ ಕಲರ್ ಕಾಣಿಸ್ಕೊಂಡಿದೆ ನಮ್ಮ ಇನ್ಕಮ್ ಟ್ಯಾಕ್ಸ್ ಆಫೀಸ್ ಹಿಂಭಾಗದಲ್ಲಿ, ಫುಡ್ ಆಫೀಸ್ ಪಕ್ಕನೇ.
ಫುಡ್ ಆಫೀಸ್ ಪಕ್ಕ, ಸೆಕೆಂಡ್ ಕ್ರಾಸಲ್ಲಿ ಅನಿಲ್ ಕುಮಾರ್ ಅವ್ರ ಮನೇಲಿ.
ನಿಮ್ಮ ಹೆಸರು? ಅನಿಲ್ ಕುಮಾರ್ ಅವ್ರ ಮನೆಯಲ್ಲಿ ಮೆಟ್ಲು ಕೆಳಗಡೆ ಇತ್ತು. ಈ ಹಾವುಗಳು ಬದುಕುವಂಥ ಅವಕಾಶ ಭಾಳ ಕಮ್ಮಿ ಇರುತ್ತೆ, ಯಾಕಂದರೆ ಬೇರೆ ಪ್ರಾಣಿಗೆ ಚೆನ್ನಾಗೆ ಅಟ್ಯಾಕ್ ಮಾಡೋಂಥ ಅವಕಾಶ ಈಸಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಏನೋ ಒಂದು ಸ್ಕಿನ್ನಿಂದ ಆಗಿರ್ಬೋದು, ದೇವರ ಅನುಗ್ರಹದಿಂದ ಕಲರ್ ಕಂಡಿರ್ಬೋದು, ಅಥವಾ ಒಂದು ರಕ್ತ ಕಣಗಳಿಂದ ತೊಂದರೆ ಆಗಿರ್ಬೋದು. ಜೀವಕ್ಕೆ ತೊಂದರೆ ಆಗಿಲ್ದಂಗೆ ಒಳ್ಳೆ ರೀತಿಯಲ್ಲಿ ಹಿಡಿಯೋಂಥ ಅವಕಾಶ ಮಾಡಿಕೊಟ್ಟಿದ್ದಾರೆ. 6 ಅಡಿ ಉದ್ದದ ಕೇರೆ ಹಾವು, ರ್ಯಾಟ್ ಸ್ನೇಕ್, ವಿಷರಹಿತ ಹಾವು. Thank you.
Thank you, thank you.
ಹೋಗ ಒಳಗೆ ಹೋಗ ಪುಟ್ಟ. Very good, thank you. ನೋಡಿ ಹಿಂಗೆ ಕಲರ್ ಅಸ್ತಾ ಎಷ್ಟು ಅರಶಿನ ಇದೆ
ಹೆಂಗಿದೆ ನೋಡು.
ಎಷ್ಟು ಅಲ್ಲ.
ಕಲರ್. Okay, thank you.
ಇದು ನಂಗೆ ಕಳ್ಸ.